15 ವರ್ಷ ಆಯ್ತು. ಒಬ್ಳೇ ನಾನು 5 ಮಕ್ಕಳಿಗೆ ಸಾಕ್ತಾ ಇರೋದು. 3 ಮಕ್ಕಳಿಗೆ ಮಾತು ಬರಲ್ಲ, ಕಿವಿ ಕೇಳಲ್ಲ. ಇವಳು ಲಾಸ್ಟ್ ಅವಳು, ಇವಳು ಲಾಸ್ಟ್ ಕೊನೆ ಮಗಳು ಅವಳು, 5ನೇ ಲಾಸ್ಟ್ ಅವಳು ಅಂತ ಚಿತ್ರಿಂಸೆ ಕೊಟ್ಟು ಸಾಯಿಸಿರೋದು.
ಯಾವತ್ತಿಂದ ಕಾಣೆಯಾಗಿದೆ ನಿಮಗೆ?
ಭಾನುವಾರದ.
ಭಾನುವಾರ.
ಮದರ್ಸ್ ಡೇ ದಿವಸ ಸರ್, ಸಂಜೆ 5 ಗಂಟೆ 6 ಗಂಟೆಯಿಂದ.
ನಾನು ಯಾವ ಕರ್ಮ ಮಾಡಿದ್ದೀನಿ?
ನಮಸ್ಕಾರ ಕರ್ನಾಟಕ. ನೋಡಿದ್ರಿ ಇವಾಗ ಬಿಡದಿ ಬಳಿಯ ಬಿಡದಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಣ್ಮಿಣಿಕೆ ಗ್ರಾಮದ
ಭದ್ರಾಪುರ.
ಭದ್ರಾಪುರ ಅನ್ನೋ ಗ್ರಾಮದಲ್ಲಿ ಒಂದು ಹೆಣ್ಣು ಮಗಳ ಅಮಾನುಷವಾಗಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡಿ ಆಕೆಯನ್ನ ಕೊಲೆ ಮಾಡಲಾಗಿದೆ. ಇಷ್ಟೆಲ್ಲ ಕಳೆದು 4 ದಿನ ಕಳೆದಿದ್ರು ಸಹ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರುಗಳಾಗ್ಲಿ ಅಥವಾ ಸಂಬಂಧಪಟ್ಟಂತಹ ಇಲಾಖೆಯವರಾಗ್ಲಿ ಈ ಕಡೆ ಧಾವಿಸ್ತಾ ಇರ್ತಕ್ಕಂಥದ್ದು ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದು.
ನೇತ್ರಾವತಿ ತಟದಲ್ಲಿ ಸೌಜನ್ಯ ದೇಹವನ್ನ ಕಚ್ಚಿ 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 ತಿಂದ ಹಾಗೆ ರಾಮನಗರ ಜಿಲ್ಲೆ ಬಿಡದಿನಲ್ಲಿ ಒಂದು ಹೆಣ್ಣು ಮಗಳನ್ನ ಕಚ್ಚಿ ಕಚ್ಚಿ ತಿಂದಿದ್ದಾರೆ. ಇನ್ ಎಷ್ಟು ಹೆಣ್ಣು ಮಕ್ಕಳು ಬಲಿ ಆಗ್ಬೇಕು, ಇನ್ನೆಷ್ಟು ಹೆಣ್ಣು ಮಕ್ಕಳು ಕಾಮುಕರಿಗೆ ಬಲಿ ಆಗ್ಬೇಕ್ರಿ? ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದೀವಿ ಹೊರತು ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಾಚಿಕೆ ಆಗ್ಬೇಕು ನಮ್ಗೆ ನಾಚಿಕೆ ಆಗಬೇಕು. ಯಾತಕ್ಕೆ ಸೌಜನ್ಯ ಹೋರಾಟವನ್ನ ಇನ್ನೂ ಜೀವಂತವಾಗಿ ಇರಿಸಿದೀವಿ ಅಂತಂದ್ರೆ ಸೌಜನ್ಯಗಾದಂತಹ ಅನ್ಯಾಯ ಬೇರೆ ಹೆಣ್ಣು ಮಕ್ಕಳಿಗೆ ಆಗಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದೀವಿ. ಈ ನಾಚಿಕೆ ಗೆಟ್ಟ, ಈ ಮಾರಿಕೊಂಡ, ಈ ಇನ್ನೊಬ್ಬರನ್ನ ಓಲೈಸಕ್ಕೆ ಹುಟ್ಟಿರುವಂತ ಈ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಬಕೆಟ್ ಹಿಡಿತಾ ಇದ್ದಾವೆ ಅಂತಂದ್ರೆ, ಇಂತಹ ಪ್ರಕರಣಗಳ ಆದಾಗ ಈ ಕಾಮುಕರಿಗೆ ಬಿಸಿ ಮುಟ್ಟಿಸ್ಬೇಕು ಅಂತಂದ್ರೆ ಸೌಜನ್ಯಗೆ ಆಗಿರುವಂತಹ ಅನ್ಯಾಯವನ್ನ ಜನರ ಮುಂದೆ ಹೇಳಿ ಆ ಕಾಮುಕರು ಏನು ಕದ್ದು ಮುಚ್ಚಿ ಓಡಾಡ್ತಾ ಇದ್ದಾರಲ್ಲ, ಆ ಕಾಮುಕರ ಮುಖವಾಡವನ್ನ ಕಳಚಬೇಕು ಅಂತೇಳಿ ಹೋರಾಟ ಮಾಡ್ತಿದ್ರೆ ಆ ಹೋರಾಟದ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗ್ಬೇಕು ನಿಮಗೆ. ಹಿಂದೂ ಹೋರಾಟಗಾರರು ಹಿಂದೂ ಹೋರಾಟಗಾರರು ಅಂತ ಹೇಳ್ಕೊಂಡು ಈ ಚಕ್ರವರ್ತಿ ಸೂಲಿಬೆಲೆ, ಈ ರೋನ್ಕಾಲ್ ಪುನೀತ್ ಕೆರೆಹಳ್ಳಿ ಇವರೆಲ್ಲರೂ ಬಂದು ದಾರಿ ತಪ್ಪಿಸುವಂತ ಕೆಲಸ ಮಾಡಿ ಹೋರಾಟದ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಹೋಗಿದ್ದೀರಲ್ಲ, ಇವತ್ತು ಬಿಡದಿನಲ್ಲಿ ಆಗಿರುವುದು ಅದಕ್ಕಿಂತ ಕ್ರೂರತನ. ಒಂದು ಹೆಣ್ಣು ಮಗಳು ಅವರಿಗೆ ಕಿವಿ ಕೇಳಲ್ಲಂತೆ, ಅಂತಹ ಹೆಣ್ಣು ಮಗಳನ್ನ ಕರ್ಕೊಂಡೋಗಿ ಕಚ್ಚಿ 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 ಆ ಹೆಣ್ಣು ಮಗಳನ್ನ ಒಂದು ರೀತಿ ಏನೋ ಮೃಗಿಗಳ ರೀತಿನಲ್ಲಿ ವರ್ತಿಸಿ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿ ಬಿಸಾಕಿ ಹೋಗಿದಾರಲ್ಲ, ಕೊಂದು ಬಿಸಾಕಿ ಹೋಗಿದಾರಲ್ಲ, ನಾಚಿಕೆ ಆಗಲ್ವೇನ್ರಿ ಈ ಸಮುದಾಯಕ್ಕೆ? ಈ ಸಮುದಾಯಕ್ಕೆ ನಾಚಿಕೆ ಆಗಲ್ವಾ? ಹೆಣ್ಣು ಮಕ್ಕಳು ನಿಮಗೆ ಜೀವ ಮತ್ತು ಜೀವನ ಕೊಡ್ತಾರ್ರಿ, ಅಂತಹ ಹೆಣ್ಣು ಮಕ್ಕಳನ್ನ ನೀವು ಬಳಸ್ಕೊಳ್ತೀರಿ ಅಂತಂದ್ರೆ ನಾಚಿಕೆ ಆಗಬೇಕು ನಿಮಗೆ.
ಸೌಜನ್ಯ ಪ್ರಕರಣದಲ್ಲಿ ಎಷ್ಟೊಂದು ಸಾಕ್ಷಿಗಳನ್ನ ನಾಶ ಮಾಡಿದ್ರು ಸಹ ಇನ್ನೂ ಸಾಕ್ಷಿಗಳು ನಮ್ಮ ಮುಂದೆ ಇದ್ದಾರೆ, ಇನ್ನೂ ಸಾಕ್ಷಿಗಳು ನಮ್ಮ ಮುಂದೆ ಇದೆ. ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ತನಿಖೆ ಮಾಡಿ ಅಂತಂದ್ರೆ ಈ ಸರ್ಕಾರ ಅದನ್ನ ಮುಚ್ಚಿ ಹಾಕ್ತಾ ಇದೆ ಅಂತಂದ್ರೆ, ಜನವರಿ 2ನೇ ತಾರೀಕು ಯಾರಿಗೂ ಗೊತ್ತಿಲ್ದಂಗೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಮುಚ್ಚಾಗುತ್ತೆ ಅಂತಂದ್ರೆ ಈ ಸರ್ಕಾರ ಇನ್ನು ಎಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳ ಪರವಾಗಿರುತ್ತೆ. ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳುವಂತಹ ನರೇಂದ್ರ ಮೋದಿಯವರಿಗೆ ಎಷ್ಟು ಮನವಿ ಮಾಡಿಕೊಟ್ರು ಸಹ ಸೌಜನ್ಯ ಕಡೆ ತಿರುಗಿ ನೋಡ್ಲಿಲ್ಲ. ಯಾಕಂದ್ರೆ ರಾಜಕೀಯ ಇಚ್ಛಾಶಕ್ತಿ ಓಟ್ ಬೇಕೇ ಹೊರತು ಅವರಿಗೆ ಹೆಣ್ಣು ಮಕ್ಕಳು ಬೇಕಾಗಿಲ್ಲ ರೀ, ಹೆಣ್ಣು ಮಕ್ಕಳು ಬೇಕಾಗಿಲ್ಲ. ಸೌಜನ್ಯ ತಾಯಿ ಕುಸುಮಾವತಿ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ ಅಂತ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ದೇಶಾದ್ಯಂತ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ಸಮೀರ್ ವಿಡಿಯೋ ಮಾಡ್ದ, ಸಮೀರ್ ವಿಡಿಯೋ ಮಾಡಿದ ತಕ್ಷಣನೇ ಅಲ್ಲಿಗೆ ಧರ್ಮದ ಬಣ್ಣ ಕಟ್ಟಿ ಏನೇನೋ ಮಾಡಿ ಕೊನೆಗೆ ಧ್ವನಿ ಅಡಗಿಸಿ, ಅವನ ಧ್ವನಿ ಅಡಗಿಸಿ, ಅವನ ಯೂಟ್ಯೂಬ್ ಅನ್ನು ಬಂದ್ ಮಾಡಿಸಿ, ಯಾರ್ಯಾರು ಯೂಟ್ಯೂಬ್ ಮಾಡ್ತಿದ್ರು ಎಲ್ಲರನ್ನ ಬಂದ್ ಮಾಡಿಸಿ ಇವತ್ತು ಧ್ವನಿ ಅಡಗಿಸಿ ಯಾವ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ? ಯಾವ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ? ಬನ್ನಿ, ಬಿಡದಿನಲ್ಲಾಗಿರುವಂತಹ ಆ ಹೇಯ ಕೃತ್ಯವನ್ನ ನೋಡಿದ್ರೆ, ಆ ವಿಡಿಯೋವನ್ನ ನೋಡಿದ್ರೆ ಹೊಟ್ಟೆನಲ್ಲಿ ಬೆಂಕಿ ಬಿದ್ದಂಗೆ ಆಗಲ್ವೇನ್ರಿ? ನಾಚಿಕೆ ಆಗಲ್ವಾ ನಿಮ್ಗೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳಕ್ಕೆ? ಸೌಜನ್ಯ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ಫೇಲ್ ಆಗಿದೆ, ಆಡಳಿತ ವ್ಯವಸ್ಥೆ ಸಂಪೂರ್ಣ ಫೇಲ್ ಆಗಿದೆ, ದಾಖಲೆಗಳಿದೆ, ಎಲ್ಲವೂ ಇದ್ರೂ ಸಹ ನೀವು ಯಾವನು ಮಾತಾಡ್ತಾ ಇಲ್ಲ. ಅವನ ಕಿರಿ ಕೀರ್ತಿ ಇರ್ಬೋದು, ಆ ಕಿರಿ ಕೀರ್ತಿ ಯಾವುದೋ ಒಂದು ಯೂಟ್ಯೂಬ್ಗೆ ವ್ಯೂಸ್ ಬರುತ್ತೆ, ಅವ್ರು ಯಾರೋ ಒಂದಷ್ಟು ಹಣ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವನ ಜೀವನ ಮಾಡೋದಕ್ಕೋಸ್ಕರವಾಗಿ ಸೌಜನ್ಯ ಪ್ರಕರಣವನ್ನ ತಗೊಂಬಂದು ಬಂದು ನಾನು ಜಡ್ಜ್ಮೆಂಟ್ ಕಾಪಿ ಹೇಳ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮಾಡೋದ್ನಲ್ಲ. ಏನ್ ಮಾಡ್ದಪ್ಪ ಕಿರಿ ಕೀರ್ತಿ? ಕೊರಗಜ್ಜನ ಮುಂದೆ ನಿಂತ್ಕೊಂಡು ಸಮೀರನಿಗೆ ಏನು ಟಾಂಗ್ ಕೊಡೋ ರೀತಿನಲ್ಲಿ ಚಕ್ರವರ್ತಿ ಸೂಲಿಬೆಲೆ ಮಾತಾಡಿದ್ರಲ್ಲ, ಲಾಜಿಕಲ್ ಎಂಡ್ ಇಲ್ಲ ಅಂತೇಳಿ 10 ವರ್ಷದಿಂದ ಹೇಳಿದ್ರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಚಾಲೆಂಜ್ ಮಾಡಿದ್ರು ಅಂತ ಹೇಳ್ಬಿಟ್ಟು ವೀರಾವೇಶದಿಂದ ಬಂದು ರಾಮೋತ್ಸವದಲ್ಲಿ ಭಾಗವಹಿಸಿದಲ್ಲ, ಯಾವ ನ್ಯಾಯ ಕೊಟ್ಟಪ್ಪ ಸೌಜನ್ಯಗೆ? ಯಾವ ನ್ಯಾಯ ಕೊಟ್ಟೆ? Roll call Google Pay, PhonePe ಮೂಲಕ ಇಟ್ಕೊಂಡು ದೇಶ ಮತ್ತು ಧರ್ಮವನ್ನ ಬಳಸ್ಕೊಂಡು ಜೀವನ ಮಾಡ್ತಾ ಇರುವಂತ ಪುನೀತ್ ಕೆರೆಹಳ್ಳಿ ಉಜಿರೆಗೆ ಬಂದು ತೊಡೆ ತಟ್ಟುಬಿಟ್ಟು ನಾನು ಏನೋ ಮಾಡ್ತೀನಿ ಅಂತೇಳಿ ಹಿಂದೂಗಳ ಮೇಲೆ ಹಿಂದೂ ಎತ್ಕೊಟ್ಟ ಅಂತ ಕೆಲಸ ಮಾಡಿ ಹೋದಲ್ಲ, ಯಾವ ಸಾಧನೆ ಮಾಡಿದ್ರಿ? ವಸಂತ ಗಿಳಿಯಾರು ಏನೋ ಯಾರನ್ನೋ ಉಳಿಸೋದಕ್ಕೆ ಕೋಲಾರದ ಸುದ್ದಿ ಸಂದೇಶಕ್ಕೆ ಫೋನ್ ಮಾಡೋದು, ಅವ್ರನ್ನ ಧ್ವನಿ ಅಡಗಿಸೋದು, ಇನ್ನೊಬ್ಬರ ಧ್ವನಿ ಅಡಗಿಸೋದು, ಇವೆಲ್ಲ ಮಾಡಿದ್ರಲ್ಲ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿದ್ರ? ಅದೇ ರೀತಿಯಾಗಿ ಬೆಳಕಿಗೆ ಬಂದಿರುವಂತದ್ದೇ ಬಿಡದಿಯ ಹೆಣ್ಣು ಮಗಳ ಮೇಲೆ ನಡೆದಂತಹ ಅತ್ಯಾಚಾರ. ಎಲ್ಲದಕ್ಕೂ ಹೊಣೆ ಇವತ್ತು ಯಾರು ಈ ನ್ಯಾಯದ ಕುತ್ತಿಗೆಯನ್ನು ಹಿಚುಕ್ತಾ ಇದ್ದೀರಲ್ಲ, ನೀವಾಗ್ತೀರಿ.
ಸರ್ಕಾರ ನೀವಾಗ್ತೀರಿ. ಡಿಕೆಶಿವಕುಮಾರ್ ಅವರೇ ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತ ಮನವಿ ಕೊಟ್ಟಾಗ ಅದನ್ನ ಕೇರ್ಲೆಸ್ ಮಾಡಿ ಬಿಸಾಕಿ ಹೋದ್ರಲ್ಲ, ನೀವಾಗ್ತೀರ್ರಿ. Ramanagara ಜಿಲ್ಲೆ ಬಿಡದಿ ತಾಲೂಕಿನಲ್ಲಿ ಬಿಡದಿನಲ್ಲಿ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯ್ತಲ್ಲ, ನಿಮ್ಮದೇ ಜಿಲ್ಲೆ, ನಿಮ್ಮದೇ ಜಿಲ್ಲೆ, ನಿಮ್ಮದೇ ಜಿಲ್ಲೆಯಲ್ಲಿರುವಂತವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ, ಇನ್ನು ಸೌಜನ್ಯಗೆ ನ್ಯಾಯ ಕೊಡಿಸ್ತೀರೇನ್ರಿ? ಸೌಜನ್ಯ 13 ವರ್ಷದಿಂದ ನ್ಯಾಯಕ್ಕೋಸ್ಕರವಾಗಿ ಅಂಗಲಾಚ್ತಾ ಇದ್ದಾಳೆ, ನಮ್ಮ ಮೂಲಕ ಅಂಗಲಾಚ್ತಾ ಇದ್ದಾಳೆ. ಮಾನಗೆಟ್ಟ, ನೀತಿಗೆಟ್ಟ ಮೌಲ್ಯಗಳನ್ನು ಕಳೆದುಕೊಂಡ ಮಾಧ್ಯಮಗಳು ಇವತ್ತು ಕಾಮುಕರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದೆಯಾ ಹೊರತು ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಯಾರೋ ಒಂದಷ್ಟು ಜನ ಏನೋ ವ್ಯೂಸ್ಗೋಸ್ಕರವಾಗಿ, TRPಗೋಸ್ಕರವಾಗಿ ಮೋದಿನ ಉಗುಳಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಇನ್ನೊಂದು ಪಕ್ಷವನ್ನ ಉಗುಳಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಸರ್ಕಾರಗಳನ್ನ ಉಗುಳಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಆಗ್ತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಯಾವನ್ಗೂ ದಮ್ಮಿಲ್ಲ, ಯಾವನ್ಗೂ ದಮ್ಮಿಲ್ಲ. ಇದು ನಮ್ಮ ದೇಶದಲ್ಲಿ ಆಗ್ತಾ ಇರುವಂತಹ ಅನೀತಿ ಮತ್ತು ಅನ್ಯಾಯಗಳ ಸರಮಾಲೆಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಆ ತಾಯಿಯ ಏನು ಅತ್ಯಾಚಾರ ಆಗಿರುವಂತಹ ತಾಯಿ ಮಾತಾಡ್ತಾಳೆ, ಅವ್ರ ತಾಯಿ ಮಾತಾಡ್ತಾಳೆ, ಆ ಹೆಣ್ಣು ಮಗಳನ್ನ ಬಿಟ್ಬಿಟ್ಟಿದ್ರೆ ನಾವು ಸಾಕೊಂಡ್ಬಿಡ್ತಾ ಇದ್ವಿ. ಆ ಗೋಳಾಟ, ಆ ಗೋಳಾಟ, ಆ ನೋವನ್ನ ಯಾರೇ ಸಹಿಸ್ಕೊಳಕ್ಕಾಗುತ್ತೆ? ಧಿಕ್ಕಾರ ಇರ್ಲಿ ಕಣ್ರಿ ನೀವು ಮೀಡಿಯಾದವ್ರಿಗೆ, ಧಿಕ್ಕಾರ ಇರ್ಲಿ. ನೀವು ನಿಜಕ್ಕೂ ನೀವು ಮೀಡಿಯಾಗಳಾಗಿರೋದಕ್ಕೆ ನಾ ಲಾಯಕ್ಕು, ನೀವು ಪತ್ರಕರ್ತರಾಗಿರೋದಕ್ಕೆ ನಾ ಲಾಯಕ್ಕಿದ್ದೀರಿ. ನೀವು ಕಣ್ಣು ಮುಂದೆ ಇದೆ ಅಲ್ರಿ, ಎಲ್ಲರೂ ಒಕ್ಕೊರಲಿನಿಂದ ಬಂದು ಆ ಸೌಜನ್ಯಗಾಗಿರುವಂತಹ ಅನ್ಯಾಯದ ವಿರುದ್ಧ ನಿಂತಿದ್ದಿದ್ರೆ ಇವತ್ತು ಅದಕ್ಕೆ ನ್ಯಾಯ ಸಿಕ್ಕಿದ್ರೆ, ಮುಖವಾಡಗಳನ್ನ ಕಳಚಿದ್ರೆ ಇವತ್ತು ಬೇರೆಯವ್ರಿಗೂ ಒಂದು ಪಾಠ ಆಗ್ತಿತ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇರುವಂಥದ್ದು. ಬಿಡದಿಯಲ್ಲಿ ಹೊರಗಡೆ ಬಂದಿರುವಂಥದ್ದು ಕೆರಳು ಬೆರಳೆಣಿಕೆಯಷ್ಟು ಮಾತ್ರ ಮುಚ್ಚಿ ಹೋಗಿರುವಂಥವು ಎಷ್ಟಿದಾವೆ ಸ್ನೇಹಿತರೆ. ಬಹಳ ನೋವಾಗುತ್ತೆ, ಬಹಳ ಬೇಸರ ಆಗುತ್ತೆ ವಿಡಿಯೋಗಳನ್ನೆಲ್ಲ ನೋಡ್ಬೇಕಾದ್ರೆ, ಈ ವಿಚಾರಗಳನ್ನ ಹೇಳ್ಬೇಕಾದ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗುತ್ತೆ. ಈ ವಿಚಾರದಲ್ಲಿ ಮಾಧ್ಯಮಗಳ ಸಂಪೂರ್ಣ ವೈಫಲ್ಯ. ಮಾಧ್ಯಮಗಳಿಗೆ ಉದ್ದುದ್ದ ಮಾತಾಡ್ತಾರಲ್ಲ, ಯುದ್ಧದ ಬಗ್ಗೆ ಮಾತಾಡ್ತಾರೆ, ಮತ್ತೊಂದ್ ಬಗ್ಗೆ ಮಾತನಾಡ್ತಾರಲ್ಲ, ಇಂಥಗಳ ಬಗ್ಗೆ ಗಮನ ಹರಿಸಿ ಅಂತ ಕೇಳ್ತೇವೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.